ಅನುದಿನದ ಪರಲೋಕ ಮನ್ನಾ, ಜೂಲೈ -18. ಆದರೆ ಕಡೇ ದಿವಸಗಳಲ್ಲಿ ಕಠಿಣ ಕಾಲಗಳು ಬರುವವೆಂಬುದನ್ನು ತಿಳಿದುಕೋ. ಮನುಷ್ಯರು ಸ್ವಾರ್ಥಚಿಂತಕರು, ದ್ರೋಹಿಗಳು, ಉಬ್ಬಿಕೊಂಡವರು, ದೇವರನ್ನು ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವವರು. 2 ತಿಮೋತಿ 3:1-4. ನಿಜವಾದ ಕ್ರೈಸ್ತನು ಉಬ್ಬಿಕೊಂಡವನಲ್ಲ, ಬದಲು ಅವನು ಕರ್ತನಿಗೆ ಪ್ರತಿಷ್ಠೆಪಡಿಸಿಕೊಂಡಾಗಲೇ ಸಾಂಕೇತಿಕವಾಗಿ ತಲೆಹೊಯಿಸಿಕೊಂಡವನಾಗುತ್ತಾನೆ. ತನ್ನ ತಲೆಯನ್ನು ಕಳೆದುಕೊಳ್ಳುತ್ತಾನೆ. ತನ್ನ ಚಿತ್ತವನ್ನು ಮತ್ತು ತನ್ನನ್ನು ತಾನು ಆಳುವುದನ್ನು ತ್ಯಾಗ ಮಾಡಿ ಕ್ರಿಸ್ತನ ಶಿಷ್ಯನಾಗಿ ತನ್ನನ್ನು ತಾನು ನಾಯಕನು ತಲೆಯಾಗಿರುವ ಕ್ರಿಸ್ತನಿಗೆ ಒಪ್ಪಿಸುತ್ತಾನೆ. ಹೀಗಿರುವಲ್ಲಿ ನಿಜ ಕ್ರೈಸ್ತನು ತನ್ನ ಜೀವನದ ಪ್ರತಿಯೊಂದು ವ್ಯವಹಾರ ಅಂದರೆ ಸಂತೋಷ, ಭಾರ, ಹೊರೆ, ಪರೀಕ್ಷೆಗಳು, ಸಂದರ್ಭಗಳು, ಸಮಯಗಳು ಎಲ್ಲದರ ವಿಷಯವಾಗಿ ಕರ್ತನ ಆಜ್ಞೆ ನಡೆಸುವಿಕೆಯನ್ನು ನಿರೀಕ್ಷಿಸುವನು. ಆ ಸಂದರ್ಭಗಳಲ್ಲಿ ಏನು ಹೇಳಬೇಕು, ಏನು ಮಾಡಬೇಕು ಎಂಬುದನ್ನಲ್ಲದೆ ತನ್ನ ಮನಸ್ಸಿನ ಯೋಚನೆಗಳು, ಚಿತ್ತವೆಲ್ಲವನ್ನೂ ದೇವರಲ್ಲಿರುವ ಕ್ರಿಸ್ತನಿಗೆ ಸಂಪೂರ್ಣವಾಗಿ ಒಪ್ಪಿಸುವನು. ರಿಪ್ರಿಂಟ್ 2461.
ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಬೈಬಲಿನ ಒಂದು ನಿರ್ದಿಷ್ಟ ವಚನವನ್ನ, ಅಂದ್ರೆ ಅದರ ಒಂದು ವ್ಯಾಖ್ಯಾನವನ್ನ ನೋಡ್ತಾ ಇದ್ದೀವಿ. ಇದು ಕಡೇ ದಿವಸಗಳ ಬಗ್ಗೆ ಹೇಳುತ್ತೆ.
ಹೌದು, ಜೂಲೈ -18ರ ಡೇಲಿ ಹೆವೆನ್ಲಿ ಮನ್ನಾ ಇದೆಯಲ್ಲ, ಅದರಿಂದ ಬಂದಿರೋದು. ಇದು 2 ತಿಮೋಥೆಯ 3ನೇ ಅಧ್ಯಾಯ ವಚನ 1 ಮತ್ತೆ 4.
ಹೌದು, ಅದರಲ್ಲಿ ಒಂದು ಪದ ಇದೆ, ಅದು ನನಗೆ ತುಂಬಾ ಕುತೂಹಲ ಮೂಡಿಸ್ತು. ಹೆಡಿ ಅಂತ. ವಚನ ಹೇಳುತ್ತೆ, ಕಡೇ ದಿನಗಳಲ್ಲಿ ಕಠಿಣ ಕಾಲಗಳು ಬರುವವು, ಮನುಷ್ಯರು ತಲೆ ಹೊಡೆದವರು ಹೆಡಿ, ದೇವರನ್ನು ಪ್ರೀತಿಸುವುದಕ್ಕಿಂತ ಹೆಚ್ಚಾಗಿ ಭೋಗಗಳನ್ನೇ ಪ್ರೀತಿಸುವವರು ಆಗಿರುವರು ಅಂತ. ಈ ಹೆಡಿ ಅಂದ್ರೆ ತಲೆ ಹೊಡೆದವರು ಅಂದ್ರೆ ಏನು? ಈ ಮೂಲದಲ್ಲಿ ಹೇಗೆ ವಿವರಿಸಿದ್ದಾರೆ ಅಂತ ಸ್ವಲ್ಪ ಹೇಳ್ತೀರಾ?
ಖಂಡಿತ. ನೋಡಿ, ಈ ಮೂಲದ ಪ್ರಕಾರ ನಿಜವಾದ ಕ್ರೈಸ್ತರು ಈ ಹೆಡಿ ಗುಣವನ್ನ ಹೊಂದಿರೋದಿಲ್ಲ.
ಹೊಂದಿರೋದಿಲ್ಲ.
ಸರಿ. ಹೆಡಿ ಅಂದ್ರೆ ಹೇಗೆ ಅಂದ್ರೆ ತುಂಬ ಹಠಮಾರಿತನ, ತನ್ನದೇ ಸರಿ ಅನ್ನೋದು, ಬೇರೆಯವರ ಮಾತು ಕೇಳದೇ ಇರೋದು, ಸ್ವಂತ ಇಚ್ಛೆಯಂತೆ ನಡೆಯೋದು ಮೂಲತಃ.
ಓ, ಓಕೆ. ಸ್ವಂತ ಇಚ್ಛೆ, ಸೆಲ್ಫ್ will ಅಂತಾರಲ್ಲ ಹಾಗೆ.
ಹೌದು, ಅದೇ ಸ್ವಯಂ ಇಚ್ಛೆ. ಸ್ಟ್ರಾಂಗ್ ಆದ ಸಾಂಕೇತಿಕ ಭಾಷೆಯನ್ನ ಬಳಸುತ್ತೆ.
ಹೌದಾ?
ಹೌದು. ಅದು ಹೇಳೋದೇನೆಂದ್ರೆ, ಒಬ್ಬ ವ್ಯಕ್ತಿ ಕ್ರಿಸ್ತನಿಗೆ ತನ್ನನ್ನ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡಾಗ, ಅಂದ್ರೆ ಪ್ರತಿಷ್ಠೆ ಅಂತ ಕರಿತೀವಲ್ಲ, ಆ ಕಾನ್ಸಕ್ರೇಷನ್ ಆದಾಗ ಅದು ಸಾಂಕೇತಿಕವಾಗಿ ಅವರ ತಲೆಯನ್ನು ಕತ್ತರಿಸಿದ ಹಾಗೆ ಇರುತ್ತೆ ಅಂತ.
ಏನು? ತಲೆ ಕತ್ತರಿಸಿದ ಹಾಗೆ?
ಇದು ಅಯ್ಯಯ್ಯೋ, ಇಲ್ಲ ಇಲ್ಲ, ಗಾಬರಿ ಆಗ್ಬೇಡಿ.
ಅಕ್ಷರಶಃನಾ?
ಇದು ಅಕ್ಷರಶಃ ಅಲ್ಲ, ಇದೊಂದು ರೂಪಕ ಅಷ್ಟೇ, ಸಿಂಬಾಲಿಕ್.
ಓ, ಸರಿ ಸರಿ, ರೂಪಕ. ಹಾಗಾದ್ರೆ ಆ ರೂಪಕದ ಅರ್ಥವೇನು? ತಲೆ ಕತ್ತರಿಸಿದ ಹಾಗೆ ಅಂದ್ರೆ?
ಅದರ ಅರ್ಥ ಅವರು ತಮ್ಮ ಸ್ವಂತ ಇಚ್ಛೆ, ತಮ್ಮ ಸ್ವಂತ ಆಲೋಚನೆಗಳು, ತಮ್ಮ ಸ್ವಂತ ಯೋಜನೆಗಳು, ಅಂದ್ರೆ ನಾನು, ನನ್ನದು ಅನ್ನೋದನ್ನ ಪೂರ್ತಿಯಾಗಿ ಬಿಟ್ಬಿಡ್ತಾರೆ.
ಕಂಪ್ಲೀಟ್ ಆಗಿ.
ಹೌದು. ತಮ್ಮದೇ ತಲೆಯಿಂದ, ಅಂದ್ರೆ ತಮ್ಮ ಸ್ವಂತ ಬುದ್ಧಿ ಅಥವಾ ಸ್ವಯಂ ಆಡಳಿತದಿಂದ ನಡೆಯೋ ಬದಲು ಅವರು ಕ್ರಿಸ್ತನನ್ನ ತಮ್ಮ ತಲೆ ಅಂತ, ಅಂದ್ರೆ ಹೆಡ್ ಅಂತ ಸ್ವೀಕರಿಸ್ತಾರೆ.
ಓಕೆ, ಕ್ರಿಸ್ತನು ಸಭೆಯ ತಲೆ, ಶಿರಸ್ಸು ಅಂತೀವಲ್ಲ ಹಾಗೆ.
ಹೌದು, ಅವರು ಆ ಸಭೆಯ, ಅಂದ್ರೆ ಕ್ರಿಸ್ತನ ದೇಹದ ಸದಸ್ಯರಾಗಿ ಆ ತಲೆಯಾದ ಕ್ರಿಸ್ತನ ಸಂಪೂರ್ಣ ನಿಯಂತ್ರಣಕ್ಕೆ ತಮ್ಮನ್ನ ಒಪ್ಸಿಕೊಳ್ತಾರೆ.
ಹಾಗಾದ್ರೆ ತಮ್ಮ ತಲೆಯನ್ನ ಸಾಂಕೇತಿಕವಾಗಿ ಕಡ್ಕೊಂಡು ಕ್ರಿಸ್ತನನ್ನೇ ತಲೆಯಾಗಿ ಹೊಂದುವುದು, ಇದು ಪ್ರಾಕ್ಟಿಕಲ್ ಆಗಿ ದಿನನಿತ್ಯದ ಜೀವನದಲ್ಲಿ ಹೇಗ್ ಕಾಣಿಸುತ್ತೆ? ಈ ಮೂಲ ಏನಾದ್ರೂ ಹೇಳ್ತಾ?
ಹೇಳುತ್ತೆ. ಅಂದ್ರೆ ಜೀವನದ ಪ್ರತಿಯೊಂದು ಸನ್ನಿವೇಶದಲ್ಲೂ, ಅದು ಸಣ್ಣದಿರ್ಲಿ ದೊಡ್ಡದಿರ್ಲಿ,
ಸುಖ ಅಥವಾ ಕಷ್ಟ.
ಹೌದು, ಸುಖದ ಸಮಯದಲ್ಲೂ ಸರಿ, ಕಷ್ಟದ ಹೊರೆಗಳಿದ್ದಾಗ್ಲೂ ಸರಿ, ಅಥವಾ ನಮ್ಮ ನಂಬಿಕೆಯನ್ನೇ ಪರೀಕ್ಷಿಸುವಂಥ ಸವಾಲುಗಳು ಬಂದಾಗ್ಲೂ ಸರಿ, ನಿಜವಾದ ಕ್ರೈಸ್ತರು ತಕ್ಷಣ ತಮ್ಮ ಸ್ವಂತ ಯೋಚನೆ ಪ್ರಕಾರ ನಿರ್ಧಾರ ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ಬದಲಿಗೆ ಅವರು ತಮ್ಮ ತಲೆಯಾದ ಯೇಸುವಿನ ಕಡೆ ನೋಡ್ತಾರೆ, ಮಾರ್ಗದರ್ಶನಕ್ಕಾಗಿ ಮೊರೆ ಹೋಗ್ತಾರೆ. ನಾನೇನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು, ನನ್ನ ಯೋಚನೆಗಳು ಕೂಡ ಹೇಗಿರ್ಬೇಕು ಅಂತ ಕೇಳ್ಕೋತಾರೆ.
ಓ, ಮನಸ್ಸಿನ ಯೋಚನೆಗಳು ಕೂಡಾನಾ?
ಖಂಡಿತ. ಮನಸ್ಸಿನ ಆಲೋಚನೆಗಳು ಕೂಡ ದೇವರ ಚಿತ್ತಕ್ಕೆ ಅನುಗುಣವಾಗಿರಬೇಕು ಕ್ರಿಸ್ತನ ಮೂಲಕ ಅಂತ ಬಯಸ್ತಾರೆ. ಇದು ನೋಡಿ, ಆ ವಚನದಲ್ಲಿ ಹೇಳಿದ ಭೋಗಗಳನ್ನೇ ಪ್ರೀತಿಸುವವರು ಅನ್ನೋದಕ್ಕೆ ವಿರುದ್ಧವಾಗಿದೆ.
ಹೌದು ಹೌದು, ಅದು ಹೇಗೆ?
ಯಾಕಂದ್ರೆ ಇಲ್ಲಿ ಸ್ವಂತ ಸುಖವನ್ನ, ಭೋಗವನ್ನ ಹುಡುಕೋ ಬದಲು ದೈವಿಕ ಮಾರ್ಗದರ್ಶನವನ್ನ ಹುಡುಕ್ತಾ ಇದ್ದಾರೆ. ತಮ್ಮ ಇಚ್ಛೆಯಲ್ಲ, ದೇವರ ಚಿತ್ತ ಮುಖ್ಯವಾಗುತ್ತೆ.
ಸರಿ ಸರಿ, ತುಂಬಾ ಚೆನ್ನಾಗಿ ವಿವರಿಸ್ತ್ರಿ. ಹಾಗಾದ್ರೆ ಈ ಮೂಲ ಹೇಳೋ ಪ್ರಕಾರ ಆ ಕಡೆ ದಿವಸಗಳ ಕಠಿಣ ಕಾಲದಲ್ಲಿ ಕಾಣೋ ಹೆಡಿ ಸ್ವಭಾವಕ್ಕೂ, ಅಂದ್ರೆ ಸ್ವಂತ ಇಚ್ಛೆಯಿಂದ ನಡೆಯೋದಕ್ಕೂ, ಮತ್ತು ಕ್ರಿಸ್ತನಿಂದ ಅಂದ್ರೆ ತಲೆಯಿಂದ ನಡೆಸಲ್ಪಡೋದಕ್ಕೂ ಇರೋ ವ್ಯತ್ಯಾಸವೇ ಕ್ರೈಸ್ತ ಜೀವನದ ಮುಖ್ಯ ಅಂಶ.
ನಿಜ. ಇದು ಬರೀ ಹೊರಗಿನ ನಡವಳಿಕೆ ಬದಲಾವಣೆ ಅಲ್ಲ.
ಅಲ್ಲ.
ಇದು ಒಳಗಿನ ದೃಷ್ಟಿಕೋನದ ಬದಲಾವಣೆ, ಮನಸ್ಸಿನ ನಿಲುವಿನ ಬದಲಾವಣೆ. ಆ ಮೂಲ ಹೇಳಿದ ಹಾಗೆ ಒಂದು ರೀತಿ ಆಂತರಿಕವಾಗಿ ತಲೆ ಕತ್ತರಿಸ್ಕೊಂಡ ಅನುಭವ.
ಹೌದು, ಇದು ಆ 2 ತಿಮೋತಿಯದ ವಚನದಲ್ಲಿ ಹೇಳಿದ ಹೆಡಿ ಮತ್ತು ಭೋಗಪ್ರಿಯರು ಅನ್ನೋ ಗುಣಗಳನ್ನ ಒಂದು ದೊಡ್ಡ ಚಿತ್ರಣಕ್ಕೆ, ಅಂದ್ರೆ ಆಧ್ಯಾತ್ಮಿಕವಾಗಿ ಶರಣಾಗುವುದು ಮತ್ತು ದೈವಿಕ ಮಾರ್ಗದರ್ಶನ ಪಡೆಯೋದಕ್ಕೆ ಜೋಡಿಸುತ್ತೆ.
ನಿಖರವಾಗಿ. ಸ್ವಂತ ಇಚ್ಛೆಯನ್ನ ಬದಿಗಿಟ್ಟು ದೇವರ ಇಚ್ಛೆಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಡೋದು, ಅದೇ ಈ ವ್ಯಾಖ್ಯಾನದ ತಿರುಳು.
ಮನಸ್ಸಿನ ದಿಕ್ಸೂಚಿಯನ್ನೇ ಬದಲಾಯಿಸೋ ವಿಷಯ ಇದು. ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಇವತ್ತಿನ ಚರ್ಚೆಯಿಂದ ಒಂದು ಆಳವಾದ ಚಿಂತನೆ ಸಿಕ್ಕಿದೆ. ಹಾಗಾದ್ರೆ ಕೇಳುಗರು ಯೋಚಿಸಲಿಕ್ಕೆ ಇಲ್ಲೊಂದು ವಿಷಯ ಇದೆ ನೋಡಿ. ಈ ಮೂಲ ಹೇಳೋ ಹಾಗೆ ಆ ಕಠಿಣ ಕಾಲಗಳನ್ನ ಎದುರಿಸೋಕೆ ಈ ಆಳವಾದ ಆಂತರಿಕ ಬದಲಾವಣೆ, ಅಂದ್ರೆ ಸ್ವಂತ ಇಚ್ಛೆಯನ್ನ ಬಿಟ್ಟು ಉನ್ನತ ತಲೆಯಿಂದ ಮಾರ್ಗದರ್ಶನ ಪಡೆಯೋ ಪ್ರಯತ್ನವೇ ಮುಖ್ಯ ಅಂದ್ಮೇಲೆ.